ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ. ಇದು ಮಂತ್ರಾಲಯದಲ್ಲಿ ಮಂತ್ರಾಲಯದ ಪ್ರಭುಗಳಿಗೆ, ರಾಘವೇಂದ್ರ ಸ್ವಾಮೀಜಿಗಳಿಗೆ ನೀವು ಎಲ್ಲ ನೋಡ್ಲಕ್ಕೆ ಹೋದಾಗ ಇದು ಸ್ಲೋಗನ್ನ ನಿಮಗೆಲ್ಲರಿಗೆ ಕಿವಿಗೆ ಬಿದ್ದಿರ್ತದ. ಇದರ ಅರ್ಥ ನಾನು ಇವಾಗ ಹೇಳ್ತೀನಿ ನೋಡ್ರಿ. ರಾಘವೇಂದ್ರ ಸ್ವಾಮೀಜಿಗಳು ದೇವರು ಮತ್ತು ಧರ್ಮವನ್ನು ಬಿಡದಿದ್ದರೆ ಭಗವಂತನ ಅನುಗ್ರಹ ಆಗುತ್ತಾ ಅಂತೇಳಿ ಮಂತ್ರಾಲಯದ ಮಹಾಪ್ರಭುಗಳಾದ ರಾಘವೇಂದ್ರ ಸ್ವಾಮೀಜಿಗಳು ಅವರ ಜೀವನದಲ್ಲಿ ಎಷ್ಟು ಕಷ್ಟ ಬಂತು, ಎಷ್ಟೇ ಕಷ್ಟ ಬಂದರೂ ಅವರು ಬಿಡದೆ ಎರಡನ್ನೂ ಹಿಡಿದರು. ಒಂದು ಸತ್ಯರತಾಯ ಚ, ಇನ್ನೊಂದು ಧರ್ಮರತಾಯ ಚ. ಅದಕ್ಕೆ ಅವರು ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಅಂತೇಳಿ ಇದನ್ನು ಸ್ಲೋಗನ್ನ ಇದನ್ನೇ ಹೇಳ್ಕೊಂಡು ಪೂಜೆ ಮಾಡ್ತಾರೆ. ಇವೆರಡನ್ನು ಯಾವತ್ತೂ ಕೂಡ ಅವರು ಎಷ್ಟೇ ಕಷ್ಟ ಬಂದರೂ ದೇವರು ಧರ್ಮವನ್ನು ಬಿಡದೆ ಭಗವಂತನ ಅನುಗ್ರಹ ಪಡಿತಾರ ಎಂತ ನೋಡ್ರಿ. ಕಷ್ಟ ಬಂತಂತೇಳಿ ಕುಗ್ಗಬ್ಯಾಡ್ರಿ ಯಾರೂ ಕೂಡ. ಕಷ್ಟದಲ್ಲಿ ಭಗವಂತನನ್ನು ಬಿಡಬೇಡ್ರಿ. ಕಷ್ಟ ಬಂತು ದೇವರೇ ಇಲ್ಲ ನಮ್ಮ ಪಾಲಿಗೆ ಅಂತೇಳಿ ಬಿಡಾಕೆ ಹೋಗಬೇಡ್ರಿ. ನಿಮಗೆ ಕಷ್ಟ ಎಷ್ಟು ಬರ್ತಲ್ಲ ಅವಾಗೆ ನೀವು ದೇವ್ರ ಮೇಲಿನ ನಂಬಿಕೆ ಗಟ್ಟಿ ಆಗ್ಬೇಕು ನಿಮಗೆ. ಆವಾಗ ದೇವರ ಅನುಗ್ರಹ ಆಗ್ತದೆ. ಇಂಥ ರಾಘವೇಂದ್ರ ಮಹಾಪ್ರಭುಗಳಿಗೆ ಕಷ್ಟ ಬಿಟ್ಟಿಲ್ಲ, ಇನ್ನು ಮನುಷ್ಯರಾದ ನಾವು ನರಜಂತುಗಳಿಗೆ ಕಷ್ಟ ತಪ್ಪಿದ್ದೇ ಅಲ್ಲ ಜೀವನದಲ್ಲಿ. ಅದಕ್ಕೋಸ್ಕರ ನಾವು ಸತ್ಯದ ದಾರಿಯಲ್ಲಿ ದೇವರಲ್ಲಿ ನಂಬಿಕೆ ಇಡಬೇಕು, ಎಲ್ಲ ಒಳ್ಳೆಯದಾಗ್ತದೆ. ಎಲ್ಲರಿಗೂ ರಾಘವೇಂದ್ರ ಸ್ವಾಮೀಜಿಗಳು ಒಳ್ಳೇದು ಮಾಡಲಿ. ಬನ್ನಿ ಈ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಇವಾಗ.
ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಆರಾಮಿರುತ್ತೆ ಅನ್ಕೊಳ್ತೀನಿ. ಇವತ್ತ ನಾನು ಅಲ್ಲಿ ಇಲ್ಲಿ ಬರೇ ನೈಟ್ ವಿಡಿಯೋ ಮಾಡ್ತಿದ್ದೆ. ಇವತ್ತು ಕೂಡ ನೈಟೇ ಬಂದಿನಿ. ಬಟ್ ಇವತ್ತ ಒಂದು ಪ್ರಸಿದ್ಧ ದೇವಸ್ಥಾನಕ್ಕೆ ಬಂದಿನಿ. ಇದು ಒಂದು ಆಂಧ್ರ ಪ್ರದೇಶದಲ್ಲಿರುವಂತ ದೇವಸ್ಥಾನ, ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತದ. ಮಂತ್ರಾಲಯಕ್ಕೆ ಬಂದಿನಿ ಇವತ್ತ. ಅದು ನೈಟ್ ಬಂದೀವಿ ನೋಡ್ರಿ. ನೈಟ್ ವ್ಯೂ ತೋರ್ಸ್ಲಾತೀನಿ ನಿಮಗ, ಹೆಂಗೈತೆ ಅಂತೇಳಿ ನೋಡ್ಕೋರಿ. ಏ ಚಂದ ಹಿಡಿಯಲ್ಲ ಅದು. ಇದೆಲ್ಲ ನಮ್ಮ ಫ್ಯಾಮಿಲಿ. ಟಾಟಾ ಮಾಡ್ರಿ, ಟಾಟಾ ಮಾಡ್ರಿ. ಓ ಬೈ ಬೈ. ಅಂದ್ರ ಇವತ್ತ ಫಸ್ಟ್ ಬಂದಿ ನಾವು. ಇವತ್ತು ಕೂಡ ನೈಟ್ ಬಂದು ವಿಡಿಯೋ ಮಾಡತ್ತೀನಿ. ಅಂದ್ರ 2026ಕ್ಕ ಒಟ್ಟೆ ಎಲ್ಲಿ ಹೋಗಿರ್ಲಿಲ್ಲ. ಇವತ್ತ ಒಂದು ಪ್ರಸಿದ್ಧ ಸ್ಥಳಕ್ಕೆ ಬಂದೀನಿ, ಒಂದು ಅದ್ಭುತ ದೇವಾಲಯಕ್ಕ, ಶ್ರೀ ರಾಘವೇಂದ್ರ ಸ್ವಾಮೀಜಿ ಅವರ ದೇವಸ್ಥಾನಕ್ಕೆ ಬಂದೀನಿ ನೋಡ್ರಿ. ಇವಾಗ ನೈಟ್ ವ್ಯೂ ಎಲ್ಲ ನಿಮ್ಗೆ ತೋರಿಸ್ತೀನಂತ, ಹೆಂಗೈತೆ ಅಂತ ನೋಡ್ರಿ. ಎಷ್ಟು ರಶ್ ಅದ ನೋಡ್ರಿ ಈಗ.
ಅಲ್ಲ, ನೀನು ಗೋಪುರ ತೆಗೇನ ಮತ್ತೆ ಬಾರೋ ಜಲ್ದಿ, ಬಡಬಡ
ಇಲ್ಲ ಅವ್ರಿಗೆ
ಬರ್ತಾರ ಎಲ್ಲ. ಅಂದ್ರೆ ಇವತ್ತು ಸಿಕ್ಕಾಪಟ್ಟೆ ರಶ್ ಅದ,
ಕಂಡಪಟ್ಟಿ ಇವತ್ತು ಹಿಂಗಂದ್ರೆ ಗುರುವಾರ ಆಗಿರ್ಲಿಕ್ಕಿಲ್ಲ.
ಕಂಡಪಟ್ಟಿ ಗದ್ದಲ. ಇವತ್ತು ಸಂಡೇ ಬೇರೆ. ನಾ ಅನ್ಕೊಂಡಿರ್ಲಿಲ್ಲ ಇಷ್ಟು ರಶ್ ಇರ್ತದ ಇದು ಅಂತೇಳಿ. ಸಿಕ್ಕಾಪಟ್ಟೆ ರಶ್ ಐತಿ.
ಕ್ಯಾಮ್ರಾ ದೂರ ಹೊಡಿ, ಕಂಡಪಟ್ಟಿ ಜೂಮ್ ಆತ್ ನೋಡ್.
ಏ ಇಲ್ಲ, ನಡೀತದ, ಹಂಗೇನಿಲ್ಲ. ದರ್ಶನ ಎಲ್ಲ ಮಾಡ್ಕೊಂಡು ಹೊಂಟ್ರ ಮಂದಿ, ನಾವೆಲ್ಲ ಉಂಡು ಮಕ್ಕಳೇ ಹೊಂಟಿವಿ.
ಹಲೋ, ನಾವು ಬೆಂಗಳೂರು.
ಯಾವರು? ಬೆಂಗಳೂರಿಂದ ಬಂದಿದ್ದಾರೆ. ತುಂಬಾನೇ ರಶ್ ಮಾರಾಯ, ಬೆಂಗಳೂರು ಭಾಷೆನೇ ಬರ್ಲತ್ತ ನಮ್ಗ. ಅಣ್ಣ ಅಣ್ಣ ನೈಟ್ ನೋಡ್ರಿ ಎಷ್ಟು ಚಂದ ಕಾಣಿಸ್ತದ. So beautiful, so beautiful. ಮಾತಾಡಲ್ಲ ಅವ್ರು, ಹೋಲ್ ಬಿಡು ಅವ್ರದ್ದು, ಯಾಕೆ ಇದು ಮಾಡ್ತಿ ಅವ್ರ ಜೊತೆ ಯಾಕ?
ಏ ಮಾತಾಡ್ಲಾತೀನಿ, ಕಂಡಪಟ್ಟಿ ಬ್ಲಾಗ್ ಮಾಡಿ ನೀನ್ ಕೂಡ ಬಂದೀನಿ, ಮಾತಾಡ್ತೀನಿ ಬಾತ್
ನಿನ್ ಫೋನ್ ಯಾಕೆ ಸ್ವಲ್ಪ ತಗೋ.
ಸೋಲತ್ತೀನಿ.
ಇದೇ ಏನ್ Mantralayam
ಬರ್ಲಾತ ಕ್ಯಾಮ್ರಾ
ಗುಡಿ ಆ ಕಡೆ ಹೋಮರ.
ಹೊಂಟಿವಲ್ಲ ಬಾ.
ತಡೆಯಲ್ಲ ತಡೆಯಲ್ಲ, ಒಂದು ತೋತ್ ಜೀನ. ಫಸ್ಟ್ ಸ್ಟಾರ್ಟಿಂಗ್ ಇದೆ, ಇಲ್ಲಿಂದ ಎಂಟ್ರೆನ್ಸ್ ನೋಡಿ. ಸುತ್ತ ನೋಡ್ತಿರ್ಬೋದು ನೀವು, ಎಷ್ಟ್ ಎಲ್ಲ ಲೈಟಿಂಗ್ ಹಾಕಿ ಜಗಮಗ ಮಾಡತ್ತಾರ ನೋಡ್ರಿ ಭಕ್ತರು. ಪ್ರತಿಭನ ಮುಗ್ಸಾರಪ್ಪ ನಿಂತಿನ ಮರಿ ರಾಲ
100 ರೂಪಾಯಿ.
ಸೈಡ್ ಪ್ಲೀಸ್, ಸೈಡ್.
Mantralayam ಏನ್
ಆಮೇಲೆ ಮಾತಾಡ
ಇಲ್ಲಿ ಇರ್ಬೋದು ಮತ್ತೆ.
ಆನ್ ಮಾಡಿದ್ಯಾ?
ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಆರಾಮಿರುತ್ತೆ ಅನ್ಕೊಳ್ತೀನಿ. ಇವತ್ತ ನಾನು ಅಲ್ಲಿ ಇಲ್ಲಿ ಬರೀ ನೈಟ್ ವಿಡಿಯೋ ಮಾಡ್ತಿದ್ದೆ, ಇವತ್ತು ಕೂಡ ನೈಟೇ ಬಂದೀನಿ. ಬಟ್ ಇವತ್ತ ಒಂದು ಪ್ರಸಿದ್ಧ ದೇವಸ್ಥಾನಕ್ಕೆ ಬಂದೀನಿ. ಇದು ಒಂದು ಆಂಧ್ರ ಪ್ರದೇಶದಲ್ಲಿರುವಂಥ ದೇವಸ್ಥಾನ, ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತದ. Mantralayam ಕ್ಕೆ ಬಂದೀನಿ ಇವತ್ತ. ಅದು ನೈಟ್ ಬಂದೀವಿ ನೋಡ್ರಿ. ನೈಟ್ ವ್ಯೂ ತೋರ್ಸಾತೀನಿ ನಿಮಗೆ ಹೆಂಗೈತೆ ಅಂತೇಳಿ ನೋಡ್ಕೋರಿ.
ಓಯ್ ನೋಡಲ್ಲಿ ಬರ್ರಿ ನೀವು.
ಚಂದ ಹಿಡಿಯಲ್ಲ ಅದು. ಇದೆಲ್ಲ ನಮ್ಮ ಫ್ಯಾಮಿಲಿ. ಟಾಟಾ ಮಾಡ್ರಿ, ಟಾಟಾ ಮಾಡ್ರಿ.
ಏನಪ್ಪ ಗೊತ್ತಾಗಲ್ಲ ನಿಂಗೆ.
ಫೋನ್ ತಾನಿಂದ ಮತ್ತ ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ, ಆದ್ರೆ ಹೆಂಗೆ ಹಾಕೋಬೇಕು ಅದ್ರಾಗೆ ಮಾತಾಡ್ತೀನಿ ಬಿಡು.
ಹೆಂಗ
ನಾ ಎಲ್ಲ ವಿಡಿಯೋದಾಗ ನೋಡ್ತಿರ್ತಿದ್ವಲ್ಲ, ಇಟ್ಟು ರಶ್ ಇರ್ತಿರ್ಲಿಲ್ಲ. ಬಟ್ ನಾವು ಬಂದ ಮಾಡಕ್ಕೆ ಇಟ್ಟು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಐತಿ. ಅದು ರಾತ್ರಿ ಬಂದು ಅಂದ್ರೆ ಇಟ್ಟು ರಶ್ ಐತಿ. ಇಂಥ ಒಂದು ಪ್ರಸಿದ್ಧ ದೇವಸ್ಥಾನ. ಇವತ್ತ ಫಸ್ಟ್ ಟೈಮ್ ನಾ ಇಂಥ ದೊಡ್ಡ ರಶ್ ಇದ್ದು ದೇವಸ್ಥಾನಕ್ಕೆ ಬಂದದ್ದು. ಪ್ರಸಾದ್ ನೋಡ್ರಿ ಹೋಗ್ಬರಪ್ಪ, ಪ್ರಸಾದ್ ತಿಂತಾರ ನೋಡ. ಸಂತ ಬರ್ತು ನನಗೆ ಹಾಕಕ್ಕೆ ಹೆಂಗಾರ ಮಾಡಿ. ಬಾಯ್.
అడుగుతూ ఏమైనా పంపిస్తే పోయిరాపో, పంపించకుంటే వెనక్కి రా.
ಬಿಡಲ್ಲ ಅವರು.
ಅಲ್ಲೇ ಬರೀ ಒಳಗೆ ಸೆಂಟ್ರಲ್
ಫ್ರಂಟ್ ಐತೆ.
ಇಲ್ಲ ಇಲ್ಲ ಹೋಗ್ಬಾರ್ದು ಬಿಡ.
ಇಲ್ಲೇ ಲಾಸ್ಟ್ ಅನ್ಸ್ತದ
ಏ ಅಲ್ಲೆಲ್ಲ ಎಲ್ಲಾರ ಹಾಕಿರ್ತಾರ ಬಾ.
ಕ್ಯಾಮ್ರಾ.
ವಾ, ಸೋ ನೈಸ್.
ಒಳಗ್ ನೋಡ್ಕ ಆಟದ ಒಳಗೆ.
ಅಂತೂ ಇಂತೂ ದರ್ಶನಕ್ಕೆ ಬಂದಿವಿ. ಇಲ್ಲಿ ನೋಡ್ರಿ ಪಾಳೆ ನೋಡಿ, ನನಗಂತೂ ಸಿಕ್ಕಾಪಟ್ಟಿ ಒಂಥರ ಏನೋ ಹಾಲತ್ತದ.
ಶರ್ಟ್ ಇಲ್ಲೇ ಕಳಿಬೇಕ್ರಿ.
ಇಲ್ಲಿಂದ ಕಳಿಬೇಕೇನ್ರಿ?
ಮತ್ ಒಳಗಡೆ ಹಾಕೊಂಡ್ರಲ್ರಿ.
ನೋಡ, ಇಲ್ಲಿ ಶರ್ಟ್ ಗೀಟ್ ಎಲ್ಲ ಬಿಚ್ಚಿ ಹೋಗ್ಬೇಕಂತ.
ಯಾಕೆ ಅವಸರ ಮಾಡ್ಲತ್ತೀರಿ? ವಾಪಸ್ ಹೋಗ್ತೀರಿ ನಾವು ಕನ್ನಡ.
ಲಾಸ್ಟ್ ಇಲ್ಲಿಗೆ ಇದ್ದಿರ್ಬೇಕು. ಕ್ಯಾಮ್ರಾ ಅಲೋ ಇಲ್ಲ ಏನಿಲ್ಲ? ಕ್ಯಾಮ್ರಾ ಅಲೋ ಇಲ್ಲ.
ಕ್ಯಾಮ್ರಾ ಆಫ್ ಮಾಡಿ, ಕ್ಯಾಮ್ರಾ.
ಇಲ್ಲ ಇಲ್ಲ, ಒಳಗಡೆ ಮಾಡಲ್ಲ, ಇಲ್ಲೇ ಅಷ್ಟೇ. ಪಬ್ಲಿಕ್ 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 ಅಷ್ಟೇ,
ಇಲ್ಲಿ ಒಳಗಡೆ ಮಾಡಂಗೇ ಇಲ್ಲ. ದಯವಿಟ್ಟು ಆಫ್ ಮಾಡಿ.
ಪಬ್ಲಿಕ್ ಅಷ್ಟೇ ಮಾಡ್ತೀರಿ, ಒಳಗಡೆ ಮಾಡಲ್ಲ.
ಬೈತಾರೆ. ಇಲ್ಲ, ಮಾಡಂಗಿಲ್ಲ ಅಣ್ಣ. ದಯವಿಟ್ಟು ಆಫ್ ಮಾಡಿ, ದಯವಿಟ್ಟು ಆಫ್ ಮಾಡಿ, ಆಫ್ ಮಾಡಿ ಅಣ್ಣ.
ಇಲ್ಲಿಂದ ಲಾಸ್ಟ್ ಕ್ಯಾಮ್ರಾ ಆಫ್. ಎಲ್ಲ ಹಿಂಗೆಲ್ಲ ಅಂಗಿ ಬಿಚ್ಚೆಲ್ಲ ಹೋಗ್ಬೇಕು.
ಮಾಲಕ ತೆಗಿ ಒಳ್ಳೆ ಹೊಳ್ಕೋಕ್ರ ಕ್ಯಾಮ್ರಾ ಇಲ್ಲ ಏನು?
ಕ್ಯಾಮ್ರಾ ಎಲ್ಲ ಅದಾವ, ಬಟ್ ಇಲ್ಲಿ ಒಳಗಡೆ ಬಿಡಲ್ಲ. ಅಲ್ಲಿ ಮೇನ್ ಮೂರ್ತಿ ಮಾಡಕ್ ಬಿಡಲ್ಲ. ಇದೇ ಲಾಸ್ಟ್. ನೀವೇನು ನೋಡಿದ್ರು ಭೀ ಕ್ಯಾಮ್ರಾದಾಗ ಇಷ್ಟ ತೋರ್ಸಕ್ ಆಗೋದು. ಮುಂದಿಂದೆಲ್ಲ ಫೋಟೋಸ್ ಹಾಕಿರ್ತೀನಂತ ಬೇರೆ ಕಡೆದು. ಇವಾಗ ಅಷ್ಟೇ. ತೆಗಿಯಲೇ ಮೊಬೈಲ್, ಮೊಬೈಲ್ ತೆಗಿಯಮ್ಮ.
ಯಾಕೆ ಬರಲ್ಲ? ಹೊಸ್ಕೋತಾರ ಓ ಪ್ರಕಾಶ್ ಅಣ್ಣ, ಹೊಸ್ಕೋತಾರ.
ಕಸ್ಕೋಲ್ಲ, ಯಾರು ಕಸ್ಕೋತ?
ಒಂದ್ ಸಾರಿ ನನ್ನ ಮೊಬೈಲ್ ಬಳಿಗ.
ಫೋಟೋಸ್ ಹಾಕಿರ್ತೀನಂತ ಬೇರೆ ಕಡೆ. ನೋಡ್ರಿ, ಅಂತೂ ಇಂತೂ ದರ್ಶನ ಮಾಡ್ಕೊಂಡು ಬಂದ್ವಿ. ಅಂದ್ರ ಒಳಗಡೆ ಹೋಗ್ಲಕ್ಕ ಅಲ್ಲಿ ಒಳಗಡೆ ಶರ್ಟ ಆಮೇಲೆ ಬನಿಯನ್ನ ಕ್ಯಾಪ್ ಅಂತೇಳಿ ಹಾಕೊಂಡು ಹೋಗಂಗಿಲ್ಲ ಅಂತ. ಆ್ಯಕ್ಚುಲಿ ಅದು ಹೆಂಗೈತಪ್ಪ ಅಂತಂದ್ರೆ ಸಂಪ್ರದಾಯ, ಗಂಡಸರು ಅಂದ್ರೆ ಹುಡುಗರು ಯಾರೇ ಈಗ ಗಂಡು ಮಕ್ಳು ಅದಾರಲ್ಲ, ಅವರು ಪಂಚೆ ಶರ್ಟ ದೋತ್ರ ಹಿಂಗೆ ಉಟ್ಕೊಂಡು ಹೋಗ್ಬೋದು, ಪಂಚೆ ಶಲ್ಯ. ಆಮೇಲೆ ಲೇಡೀಸ್ ಅವರು ಕಂಪಲ್ಸರಿ ಸಾರಿನೇ ಹಾಕೋಬೇಕು. ಆದ್ರೆ ಎಲ್ಲರೂ ಕೂಡ ಡ್ರೆಸ್ ಮೇಲೆ ಬರ್ತಾರ, ಅವ್ರಿಗೆ ಸಿಕ್ಕಂಗೆ ಅವರು ಉಡುಪುಗಳು ಅವ್ರು ಧರ್ಸ್ಕೊಂಡು ಬರ್ತಾರೆ. ಆದ್ರೆ ಗಂಡ್ಮಕ್ಳಿಗೆ ಒಂದು ನ್ಯಾಯ, ಅಲ್ಲಿ ಇಲ್ಲಿ ಬಂದ ಹೆಣ್ಮಕ್ಳಿಗೆ ಒಂದು ನ್ಯಾಯ ಐತಿ. ಬಟ್ ಇಲ್ಲಿ ಏನಪ್ಪ ಅಂತಂದ್ರೆ ನಾವಂತೂ ಹಾಕೊಂಡು ಹಂಗೆ ಹೋದ್ವಿ. ಅವ ಒಟ್ಟ ಏನಿಲ್ಲ, ಏ ಏ ಏ ಅಂತೇಳಿ ಅವರಿಗೆ ಅಲ್ಲಿ ಇದ್ದವರಿಗೆ ಕೆಲವೊಬ್ಬರು ಅಧಿಕಾರಿಗಳಿಗೆ ಅಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವರಿಗೆ ಸ್ವಲ್ಪ ಇದಿಲ್ಲ, ತಗ್ಗಿ ಬಗ್ಗಿ ನಡೆಯೋಂಥ ಸಂಸ್ಕೃತಿಗಳೇ ಇಲ್ಲ.
ಅಹಂಕಾರ ಅದ.
ಒಟ್ಟ ಹಿಂಗೆ ಹೇಳಂಗೇ ಇಲ್ಲ ಅಲ್ಲಿ ಏ ಏ ಅಂತೇಳಿ ಅಲ್ಲಿ 10 ಮಂದ್ಯಾಗ ಎಲ್ಲರ ಮುಂದೆ ಅಸಹ್ಯ ಮಾಡಂಗೆ ಮಾತಾಡ್ತಾರೆ ಅವರು. ಅಂಥ ಟೈಮ್ದಾಗ ನಾವಂತೂ ಸಿಕ್ಕಾಪಟ್ಟೆ ಹಂಗೆ ಬಂದೀವಿ. ನಾವಂತೂ ಶರ್ಟ್ ಗಿಟ್ ಟಿ ಶರ್ಟ್ ಎಲ್ಲ ತೆಗಿಲಿಲ್ಲ. ಬಟ್ ಒಂದು ಪದ್ಧತಿ ಒಳಗೆ ಹೋಗುದ್ರ ಒಂದು ಪಂಚೆ ಗಿಂಚೆ ಹಾಕೊಂಡು ಹೋದ್ರೆ, ಶೆಲ್ಲೆ ಗಿಲ್ಲೆ ಹಾಕೊಂಡು ಹೋದ್ರೆ ನಡೀತದ.
ಒಂದು
ಒಮ್ಮಿಂದೊಮ್ಮೆಲೆ ಅಲ್ಲಿ ಹೋಗಿ ಇದು ಮಾಡಪ್ಪ ಅಂತಂದ್ರೆ ಆಗಲ್ಲ. ಬಟ್ ಎಲ್ಲಿ ರಾಯರು ಆ ಥರ ಇಲ್ಲ, ಹಿಂಗೆ ಎಲ್ಲರಿಗೆ ಪ್ರತಿಯೊಬ್ಬರಿಗೆ ಈ ಥರ ಇರ್ರಿ, ಈ ಥರ ನನ್ನ ದರ್ಶನ ಪಡೀರಿ ಅಂತ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಅವ್ರ ಪವಾಡಗಳಿಂದ ಅವರು ಪ್ರಸಿದ್ಧಿ ಹೊಂದಾರ, ಅವ್ರ ಪವಾಡಗಳಿಂದ ಅವರೆಲ್ಲ ಆರಾಧಿಸಲ್ಪಟ್ಟಾರ. ನಾವು ಅಂಥವ್ರ ಬಗ್ಗೆ ಮಾತಾಡ್ತಿಲ್ಲ. ಬಟ್ ಇಲ್ಲಿನ ಕೆಲವೊಂದಿಷ್ಟು ನೋಡ್ಕೊಳ್ಳೋರು ಆಡಳಿತ ಸಿಬ್ಬಂದಿ ವರ್ಗದವ್ರು ಸ್ವಲ್ಪ ಮಾತಿನ ಮ್ಯಾಗ ನಿಗಾ ಇರ್ಬೇಕು. ನೋಡ್ರಿ, ಇಷ್ಟು ತನಕ ನೈಟ್ ವಿಡಿಯೋ ಮಾಡಿದ್ವಿ, ಒಳಗಡೆ ಅಂತೂ ಹೋಗಿ ವಿಡಿಯೋ ಮಾಡೋಕ್ಕಂತೂ ಅಲೋ ಮಾಡಲಿಲ್ಲ. ಬಟ್ ಅಲ್ಲೇ ಮಾಡ್ಕೊಂಡ್ವಿ. ನೈಟ್ ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ಸ್ ಮಾಡಿರಿ. ಹಾಗೆ ಯಾರ್ಯಾರು ಬರ್ತೀರಪ್ಪ ಅಂತಂದ್ರೆ ಅಡ್ವಾನ್ಸ್ ನೀವು ರೂಮ್ ಗೀಮ್ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಬರ್ರಿ, ಇಲ್ಲಿಕಂತ ದೂರ ಬುಕ್ಕಿಂಗ್ ಮಾಡ್ಕೊಂಬರ್ರಿ. ಇಲ್ಲಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ರೂಮ್ ಅದಾವ. ಒಟ್ಟ 5,000 ರೂಪಾಯಿ ಒಳಗಡೆ ಅಂತೂ ರೂಮೇ ಸಿಗಲ್ಲ.
ತಿರ್ಗಾಡಿ ತಿರ್ಗಾಡಿನೇ ಸಾಕಾಗ್ಬಿಟ್ಟದ.
ತಿರ್ಗಾಡಿ ತಿರ್ಗಾಡಿ ನಮಗಂತೂ ಸಾಕಾಗ್ಬಿಡ್ದು ಹಂಗದಾವ ಇಲ್ಲಿ. ಸಿಕ್ಕಾಪಟ್ಟೆ ಬಿಸ್ನೆಸ್, ಸಿಕ್ಕಾಪಟ್ಟೆ ಸ್ಕ್ಯಾಮ್ಗಳು ನಡೀತಿರ್ತಾವ. ನೋಡ್ಕೊಂಡು ಹುಷಾರಾಗಿ ಬರ್ರಿ, ಯಾರೇ ಗೊತ್ತಿದ್ದವ್ರಿಗೆ ಕೇಳ್ಕೊಂಬರ್ರಿ. ಇಲ್ಲಿಕಂದ್ರೆ ಆಗಲ್ಲ, ಬೆಳಗ್ಗೆ ನಶನೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬಿಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ, ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.
Audio Jungle.